ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನಿಂದ ಭಾದ್ರಪದ ಮಾಸ ಅಂತ ಹೇಳಿ ನಿನ್ನೆಯವರೆಗೂ ಶ್ರಾವಣ ಮಾಸ ಸಂಪನ್ನವಾಗಿದೆ. ಇವತ್ತಿನಿಂದ ಭಾದ್ರಪದ ಮಾಸ 15 ದಿನಗಳ ಕಾಲ ಗಣಪತಿ ಗೌರಿಯ ಒಂದು ವಿಶೇಷ ಮಹೋತ್ಸವ, ವ್ರತಾಚರಣೆ. ಅದಾದ ನಂತರ ಅನಂತ ಪದ್ಮನಾಭ ಚತುರ್ದಶಿ ಅಂತ ಹೇಳಿ ಬರುತ್ತೆ. ಆದ ನಂತರ ಬರುವಂತಹದ್ದು ಪಿತೃಪಕ್ಷ. ಈ ಸಂದರ್ಭದಲ್ಲಿ ನಿನ್ನೆ ಸಾಕಷ್ಟು ಜನ ಬಂದು ಭಾಗವಹಿಸಿದ್ರಿ ಅಮಾವಾಸ್ಯೆಯ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮದಲ್ಲಿ. ಆಗ ಒಂದು ವಿಚಾರವನ್ನು ತಿಳಿಸ್ಕೊಟ್ಟೆ. ಅಮಾವಾಸ್ಯೆಯ ಶುಭ ಸಂದರ್ಭದಲ್ಲಿ ಮನೆಯಲ್ಲಿರತಕ್ಕಂತಹ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿಕೊಳ್ಳೋದಕ್ಕೆ ಒಂದು ಒಳ್ಳೆಯ ವಿಚಾರವನ್ನು ತಿಳಿಸ್ಕೊಟ್ಟೆ. ಸಾಕಷ್ಟು ಜನ ಪಾಪ ಬರೋಕ್ಕಾಗಲಿಲ್ಲ ಅನ್ನೋರಿಗೆ ಮತ್ತೆ ಆ ವಿಚಾರವನ್ನು ತಿಳಿಸೋಣ ಅಂತ ಹೇಳಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ವಿಪರೀತವಾದ ನೆಗೆಟಿವ್ ಎನರ್ಜಿ ಅಂದರೆ ಮನೆ ಒಳಗಡೆ ಬಂದರೆ ಏನೋ ಒಂಥರ ಹಿಂಸೆ, ನನಗೆ ಸಮಾಧಾನನೇ ಇರೋದಿಲ್ಲ, ಮಲ್ಕೊಂಡ್ರೆ ನಿದ್ದೆ ಬರೋದಿಲ್ಲ, ಯಾವ ಕೆಲಸ ಮಾಡೋಕ್ಕೆ ಹೋದರೂ ಕೂಡ ಹೋಗೋಕ್ಕೆ ಮುಂಚೆನೇ ಮನಸ್ಸಿನ ಒಳಗಡೆ ಏನೋ ಒಂದು ಆತಂಕ, ಭಯ, ಏನಾಗುತ್ತೋ ಏನು ಬಿಡುತ್ತೋ, ನಾನು ಹೋಗ್ತಾ ಇರೋ ಕೆಲಸದಲ್ಲಿ ಏನು ತೊಂದರೆ ಆಗುತ್ತೋ ಅನ್ನೋ ಭಯ. ಇನ್ನು ಅಲ್ಲಿ ಹೋದಾಗ ಮೊದಲೇ ಮನಸ್ಸಿನ ಒಳಗಡೆ ಇರುವಂತಹ ಆ ನೆಗೆಟಿವ್ ಇನ್ನಷ್ಟು ಅಲ್ಲಿ ಹೋದಾಗ ನಮ್ಮ ಮೇಲೆ ಪ್ರಭಾವ ಬೀರಿ ಬರುವಂತಹ ಕೆಲಸಗಳು, ಬರುವಂತಹ ಹಣ ಅಲ್ಲಲ್ಲೇ ಸ್ಟ್ರಕ್ಕಾಗಿ ನಿಂತ್ಕೊಳ್ಳುವಂಥದ್ದು ಈ ರೀತಿ ಮನೆಯಲ್ಲಿ ಆಗೋದು ಸರ್ವೇ ಸಾಮಾನ್ಯವಾಗಿಬಿಟ್ಟಿರುತ್ತೆ. ಯಾರನ್ನ ಕೇಳಿ ವಿಪರೀತ ಸಾಲ, ನಮಗೆ ಸಾಲ ಬಿಟ್ಟರೆ ಬೇರೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಸಾಲ ತೀರ್ಸಕ್ಕೆ ಆ ಸಾಲ ಮಾಡಿದ್ವಿ, ಆ ಸಾಲ ತೀರ್ಸಕ್ಕೆ ಇನ್ನೊಂದು ಸಾಲ ಮಾಡಿದ್ವಿ, ಇದ್ಯಾವುದೋ ಹಣ ಬರುತ್ತೆ ಅಂತ ಸಾಲ ಮಾಡಿದ್ವಿ, ಅದು ಬರಲಿಲ್ಲ. ಇನ್ನು ಶೇರ್ ಮಾರ್ಕೆಟಲ್ಲಿ ಹಾಕಿದ್ವಿ, ಶೇರ್ ಮಾರ್ಕೆಟಲ್ಲಿ ಚೆನ್ನಾಗಿ ಬರ್ತಾ ಇದ್ದಿದ್ದು ಇದ್ದಕ್ಕಿದ್ದಾಗೆ ಸ್ಟ್ರಕ್ ಆಗಿಬಿಟ್ಟಿದೆ. ಈ ರೀತಿಯೆಲ್ಲ ಹತ್ತು ಹಲವಾರು ಸಮಸ್ಯೆಗಳು. ಇದಕ್ಕೆ ಕಾರಣ ನಮ್ಮ ಸುತ್ತ ಇರತಕ್ಕಂತಹ ಪ್ರಭೆ ಅಂತಾರೆ, ಔರ ಅಂತ ಹೇಳಿ ಇಂಗ್ಲೀಷಲ್ಲಿ ಹೇಳ್ತಾರೆ. ಅದು ಪ್ರಕೃತಿಯಲ್ಲಿ ಇರತಕ್ಕಂತಹ ನೆಗೆಟಿವಿಟಿನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದರೆ, ಪ್ರಕೃತಿ ಅಂದರೆ ಅಲ್ಲಿ ಮುಳ್ಳು ಇರುತ್ತೆ, ಕಲ್ಲು ಇರುತ್ತೆ, ಹಾಗೆ ಸುಂದರವಾದ ವೃಕ್ಷಗಳು ಇರುತ್ತೆ, ಫಲವೂ ಇರುತ್ತೆ, ಕಾಯೂ ಇರುತ್ತೆ, ಎಲ್ಲವೂ ಇರುತ್ತೆ. ಹೇಗೋ ಹಾಗೆ ನಮ್ಮ ಸುತ್ತ ನೆಗೆಟಿವು ಪಾಸ್ ಆಗ್ತಾ ಇರುತ್ತೆ, ಪಾಸಿಟಿವ್ ಎನರ್ಜಿ ಕೂಡ ಪಾಸ್ ಆಗ್ತಾ ಇರುತ್ತೆ. ನಮ್ಮ ದೇಹದಲ್ಲಿ ಇರುವಂತಹ ವೈಬ್ರೇಷನ್ಸ್ ಯಾವ ರೀತಿ ಇರುತ್ತೆ, ಆ ವೈಬ್ರೇಷನ್ಸ್ ಎಷ್ಟು ದೂರ ಅದು ಪಸರಿಸುತ್ತೆ ಅಷ್ಟು ನಮ್ಮ ಎನರ್ಜಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನಮ್ಮಲ್ಲಿರುವಂತಹ ಪಾಸಿಟಿವಿಟಿ ಪ್ರಕೃತಿಗೆ ಕೊಡ್ತಾ ಹೋಗ್ತಾ ಇದ್ದರೆ ಪ್ರಕೃತಿ ನಮಗೆ ಬರೀ ಪಾಸಿಟಿವ್ನೇ ಕೊಡ್ತಾ ಬರುತ್ತೆ. ನಾವು ನೆಗೆಟಿವ್ ಎನರ್ಜಿನೇ ಡೆವಲಪ್ ಮಾಡ್ಕೊಳ್ತಾ ಹೋಗ್ತಾ ಇದ್ದರೆ ಬಾಡಿಯಲ್ಲಿ ನಮಗೆ ನೆಗೆಟಿವ್ ಎನರ್ಜಿನೇ ಅಟ್ರಾಕ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಇದು ಸೈಂಟಿಕಲಿ ಪ್ರೂವ್ಡ್ ಕೂಡ. ಅಂತಹ ಒಂದು ವ್ಯವಸ್ಥೆಯಲ್ಲಿ ನಾವು ಪಾಸಿಟಿವಿಟಿ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಇದೆಲ್ಲ ಮಾಡಿಬಿಟ್ರೆ ಪಾಸಿಟಿವ್ ಆಗುತ್ತಾ ಅಂದರೆ ಮಾಡಿ ನೋಡಿ, ಆಮೇಲೆ ಹೇಳಿ. ಸಾಕಷ್ಟು ಜನ ನಾನು ಕೋರ್ಟ್ ವಿಚಾರ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಜಮೀನು ಇತ್ಯಾದಿಗಳಲ್ಲಿ ಆಗುವಂತಹ ಏನಾದರೂ ಸಮಸ್ಯೆಗಳಾಗಲಿ, ಅದಕ್ಕೆ ಕೆಲವೊಂದು ಸಣ್ಣ ಸಣ್ಣ ಟಿಪ್ಸನ್ನ ಹೇಳಿದ್ದೆ. ಇದೆಲ್ಲ ಮೂಢನಂಬಿಕೆಯ ಪರಮಾವಧಿ ಅಂತ ಯಾರೋ ಕಾಮೆಂಟ್ ಹಾಕಿದರು. ಅವ್ರವ್ರಿಗೆ ಅವ್ರವ್ರ ವಿಚಾರ, ನಾನು ಅದನ್ನು ಕಾಮೆಂಟ್ಗೆ ಉತ್ತರನೂ ಕೊಡೋಕ್ಕೆ ಬರಲ್ಲ ಅಥವಾ ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಾವು ಮಾಡಿರ್ತೀವಿ, ಮಾಡಿರೋ ಅನುಭವನ ನಿಮ್ಗೆ ಹೇಳ್ಕೊಡ್ತಾ ಇರ್ತೀವಿ ಬಿಟ್ಟು ಪುಸ್ತಕದ ಬದನೆಕಾಯಿ ನಾನು ಏನೂ ಹೇಳೋದಿಲ್ಲ. ಈ ನೆಗೆಟಿವ್ ಎನರ್ಜಿನ ಪಾಸಿಟಿವ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ನಮಗೆ ಬೇಕಾಗಿರೋದು ಒಂದು 5 ವಸ್ತುಗಳು. ಏನಪ್ಪ, ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ಬಹಳ ಬಹಳ ಒಳ್ಳೆ ಪವರ್ಫುಲ್ ಎಫೆಕ್ಟು. ಒಂದು ವೇಳೆ ಅಮಾವಾಸ್ಯೆಯಲ್ಲಿ ನಿನ್ನೆ ಯಾರು ಕೇಳಿಸ್ಕೊಂಡಿಲ್ಲ, ಇನ್ನು ಮುಂದೆ ಬರೋ ಅಮಾವಾಸ್ಯೆವರೆಗೂ ತಡೆಯೋದು ಹೇಗೆ ಅಂದರೆ, ಮಂಗಳವಾರ, ಗುರುವಾರ, ಭಾನುವಾರ ಅಮಾವಾಸ್ಯೆ, ಈ 4 ದಿನಗಳು ಬಹಳ ವಿಶೇಷ. ಸಂಧ್ಯಾಕಾಲ 7 ಗಂಟೆ ಕಳೆದ ಮೇಲೆ ಮಾಡಿದ್ರೆ ಸಂತೋಷ. ಅಷ್ಟೊತ್ತಿಗೆ ಬರೋಕ್ಕಾಗಲ್ಲ, ನಾವೆಲ್ಲೋ ಹೋಗ್ತೀವಿ ಅಂತಂದರೆ ಬೆಳಗ್ಗೆ ಹೊತ್ತು ಈ ಕೆಲಸ ಮಾಡೋದು ಅಷ್ಟು ಸೂಕ್ತ ಅಲ್ಲ.
ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಮನೇಲಿ ಹಿತ್ತಾಳಿ ಬಟ್ಲಿದ್ದೇ ಇರುತ್ತೆ. ಒಂದು ಹಿತ್ತಾಳಿ ಬಟ್ಲಿಗೆ ಒಂದು ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕ್ಕೊಳ್ಳಿ. ಒಂದು 5 ಬೆರಳುಗಳಲ್ಲಿ ಎಷ್ಟು ಸಾಸಿವೆ ಬರುತ್ತೋ ಅಷ್ಟು. ಹಾಗೆ ಕರಿ ಎಳ್ಳನ್ನು ಸ್ವಲ್ಪ ಹಾಕಿ, ಅದರ ಮೇಲೆ 11 ಏಲಕ್ಕಿ, 11 ಲವಂಗವನ್ನು ಇಡಿ. 11 ಏಲಕ್ಕಿ, 11 ಲವಂಗ, ಕರಿ ಎಳ್ಳು, ಬಿಳಿ ಸಾಸಿವೆ. ಅದನ್ನು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಅದರ ಕರ್ಪೂರ ಒಂದು 6 ಕರ್ಪೂರ ತಗೊಳ್ಳಿ. 6 ಕರ್ಪೂರದ ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಆ ಕರ್ಪೂರವನ್ನು ಅಂಟಿಸಿ. ಅದು ಚೆನ್ನಾಗಿ ಉರಿಯೋಕ್ಕೆ ಶುರುವಾದಾಗ ಸಾಸಿವೆ ಮತ್ತು ಕರಿ ಎಳ್ಳು ಚಿಟ ಚಿಟ ಅಂತ ಶಬ್ದ ಬರುತ್ತೆ. ಅದು ಮೇಲೆ ಎಗರಕ್ಕೆ ಶುರುವಾಗತ್ತೆ. ಆ ಎಗರೋವಾಗ ಸ್ವಲ್ಪ ದೂರವಾಗಿ ನಿಂತ್ಕೊಳ್ಳಿ, ಬಟ್ಟೆ ಮೇಲೆ ಆ ಕಿಡಿ ಬೀಳಬಾರ್ದು. ಆ ರೀತಿ ನಿಂತ್ಕೊಂಡು ಆ ಒಂದು ಜ್ವಾಲೆ, ಕರ್ಪೂರದ ಜ್ವಾಲೆ ಬರ್ತಾ ಇರುವಾಗ ತಾಯಿ ಮಹಾಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ, ಯಾವ ಜನ್ಮದಲ್ಲಿ ನಮ್ಮ ಪಿತೃಗಳಾಗಲಿ, ನಮ್ಮ ಪೂರ್ವಜರಾಗಲಿ, ಅಥವಾ ನಮ್ಮ ಮನೆಯಲ್ಲಾಗಲಿ, ನಾವಾಗಲಿ, ನಮ್ಮ ಸಂಸಾರದ ಹೆಂಡತಿ ಮಕ್ಕಳು ಯಾರಿರ್ತಾರೆ ಎಲ್ಲರಿಂದಲೂ ಆಗಲಿ, ಹಿಂದೆ ಯಾವಾಗ ಏನು ಅಪರಾಧ ಆಗಿತ್ತೋ ಗೊತ್ತಿಲ್ಲ, ಈಗೇನು ಅಪರಾಧ ಆಗ್ತಾ ಇದೆಯೋ ಗೊತ್ತಿಲ್ಲ, ಮುಂದೆ ಏನು ಅಪರಾಧ ಆಗುತ್ತೋ ನಮಗೆ ಗೊತ್ತಾಗ್ತಾ ಇಲ್ಲಮ್ಮ. ನಾವು ಯಾವ ರೂಪದಲ್ಲಿ ನಿನಗೆ ಅವಮಾನ ಮಾಡಿದೀವೋ, ಯಾವ ರೂಪದಲ್ಲಿ ನಿನ್ನನ್ನು ನಾವು ದೂರ ತಳ್ಳಿದೀವೋ ನಮಗೆ ಗೊತ್ತಾಗ್ತಾ ಇಲ್ಲ. ಆ ಅಪರಾಧವನ್ನು ಮನ್ನಿಸಿ, ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ದುರ್ಗಾ ಸಪ್ತಶತಿಯ ಶ್ಲೋಕ. ಈ ಶ್ಲೋಕವನ್ನು ನಿಮಗೆ ಬಂದರೆ ಹೇಳ್ಕೊಳ್ಳಿ, ಬರಲಿಲ್ಲ ಅಂದರೆ ಅಮ್ಮ ಅಂತ ಬಾಯಿ ತುಂಬ ಕರೀರಿ. ಕರೆದು ಈ ಒಂದು ಅಪರಾಧವನ್ನು ಕ್ಷಮಿಸಿ, ಅಮ್ಮ ಮಗುವನ್ನು ಹೇಗೆ ಸಂರಕ್ಷಣೆ ಮಾಡ್ತಾಳೋ ಆ ರೀತಿ ನಮ್ಮನ್ನು ಕಾಪಾಡುತ್ತಾಯಿ, ಮನೆಯಲ್ಲಿರುವಂತಹ ಈ ಒಂದು ಬಾಧೆಗಳನ್ನೆಲ್ಲವನ್ನು ನಿವಾರಣೆ ಮಾಡುತ್ತಾಯಿ. ನಮ್ಮ ಮನಸ್ಸಿನ ಬಾಧೆ, ನಮ್ಮ ಮನೆಯ ಬಾಧೆ, ನಮ್ಮಿಂದ ಬೇರೆಯವರಿಗೆ ಯಾರ್ಯಾರಿಗೆ ನಾವು ತೊಂದರೆ ಕೊಡ್ತಾ ಇದ್ದೀವೋ, ಯಾರ ಹತ್ರನೋ ದುಡ್ಡು ಇಸ್ಕೊಂಡ್ಬಿಟ್ಟಿದ್ದೀವಿ, ಅವರಿಗೆ ಸಮಯಕ್ಕೆ ಕೊಡೋಕ್ಕಾಗ್ತಾ ಇಲ್ಲ, ಅವ್ರ ಮನೆಯಲ್ಲಿ ಬಾಧೆ ಆಗ್ತಾ ಇದೆ, ಅವರು ನಮಗೆ ನ್ಯಾಚುರಲ್ ಆಗಿ ನನ್ನ ದುಡ್ಡು ನಂಗೆ ವಾಪಸ್ ಕೊಡು, ನನ್ನ ದುಡ್ಡು ನಂಗೆ ವಾಪಸ್ ಕೊಡು ಅಂತ ಕೇಳಿದಾಗ ನಮಗೂ ಕೂಡ ಹಿಂಸೆ ಆಗುತ್ತೆ. ಕೊಡೋಕೆ ನಮ್ಮ ಹತ್ರ ದುಡ್ಡಿಲ್ಲ, ಆದರೆ ಅವರ ಪರಿಸ್ಥಿತಿನ ನೋಡ್ಕೊಂಡಿರೋಕ್ಕೂ ಆಗ್ತಾ ಇಲ್ಲ. ಇಂತಹ ಸಂದರ್ಭ ಬಂದಾಗ ಈ ಬಾಧೆ ಅಂತ ಹೇಳ್ತಾರೆ. ಅವರು ನಮಗೆ ಥೂ ಎಷ್ಟು ಬಾಧೆ ಕೊಡ್ತಾರಪ್ಪ ಅಂತ ನಾವು ಅಂದ್ಕೊಳ್ತೀವಿ. ಅವರು ನಮಗೆ ಹಣ ಕೊಟ್ಬಿಟ್ಟು ಅವ್ರು ಎಷ್ಟು ಬಾಧೆ ಪಡ್ತಾ ಇರ್ತಾರೋ ನಮಗೆ ಗೊತ್ತಿರೋದಿಲ್ಲ. ಆದ್ದರಿಂದ ನಮ್ಮಿಂದ ಅವ್ರಿಗಾಗ್ತಾ ಇರೋ ಬಾಧೆ, ಆ ಮುಖಾಂತರವಾಗಿ ನಮಗಾಗ್ತಾ ಇರೋ ಬಾಧೆ ಎಲ್ಲವನ್ನು ನಿವಾರಣೆ ಮಾಡು ತಾಯಿ ಅಂತ ಕರ್ಪೂರ ಪೂರ್ತಿ ಶಾಂತಿ ಆಗೋವರೆಗೂ ಕೇಳ್ಕೊಡಿ. ಪ್ರಾರ್ಥನೆ ಮಾಡಿಬಿಟ್ಟು ಅದನ್ನು ಹಾಗೆ ಇಟ್ಟಿರಿ.
ಸಾಧ್ಯ ಆದರೆ ಮಾರನೇ ದಿನ ಬೆಳಗ್ಗೆವರೆಗೂ ಹಾಗೆ ಇಡಿ, ಇಲ್ಲ ಮನೆ ಜಾಗ ಇಲ್ಲ ಅಂದರೆ ತೊಗೊಂಡು ಹೋಗಿ ಅದನ್ನು ದೂರವಾಗಿ ಎಲ್ಲಾದರೂ ಆ ಏನು ಬೂದಿ ಉಳಿದಿರುತ್ತೆ ಅದನ್ನು ಭಸ್ಮ ಅದನ್ನು ತೆಗೆದು ದೂರ ಚೆಲ್ಬಿಟ್ಟು ಪಾತ್ರೆ ತೊಳ್ಕೊಳ್ಳಿ. ಒಂದು ರಾತ್ರಿ ಇಟ್ಟರೆ ಒಳ್ಳೇದದು. ಅದಿದ್ದು ಆ ನಂತರ ಬೆಳಗಿನ ಜಾವ ಕ್ಲೀನ್ ಮಾಡುವಾಗ ಕ್ಲೀನ್ ಮಾಡ್ಕೊಳ್ಳಿ. ಹೀಗೆ ವಿಪರೀತ ಕಷ್ಟನೇ ಇದೆ ಅಂತಂದರೆ ಕಂಟಿನ್ಯೂಸ್ ಆಗಿ 21 ದಿನ ಇದನ್ನು ಮಾಡಿ, ಆಮೇಲೆ ಆಗುವಂತಹ ಬದಲಾವಣೆಗಳನ್ನು ನೀವೇ ನನಗೆ ಹೇಳ್ತೀರಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.